ಆನ್‌ಲೈನ್‌ನಲ್ಲಿ ಕೆಲಸ ಮಾಡುವ ಮೊದಲು ತಿಳಿದುಕೊಳ್ಳಬೇಕಾದ ವಿಷಯ. ನಾನು ಕೋರಾದಲ್ಲಿ ಬರೆಯೋಕ್ಕೆ ಶುರು ಮಾಡೋಕ್ಕೆ ಮುಂಚೆ ಹಲವಾರು ವೆಬ್ಸೈಟ್ಗಳನ್ನ ಹುಡುಕಿದ್ದೆ. ಅವುಗಳ ನನ್ನ ಅನುಭವದ ಮಾಹಿತಿಯನ್ನು ಇಲ್ಲಿ ಹಂಚ್ಕೋತಾ ಇದ್ದೀನಿ. ಆನ್ಲೈನ್ನಲ್ಲಿ ಹಣ ಸಂಪಾದನೆ ಮಾಡೋ ಉತ್ಸಾಹದಿಂದ ಮೊದಲು ಫ್ರೀಲ್ಯಾನ್ಸರ್ ಅನ್ನೋ ವೇದಿಕೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡೆ. ಹಲವಾರು ಬಿಡ್ ಕಳಿಸಿದ ಮೇಲೆ ಕೆಲವರು ಸಂಪರ್ಕಿಸಿದರು. ಅದರಲ್ಲಿ ಒಬ್ಬ ವ್ಯಕ್ತಿ, ಈತ ಭಾರತೀಯ ಅಲ್ಲ, ನನಗೆ ಕೆಲಸ ಕೊಟ್ಟರು. ಬಹಳ ಚಿಕ್ಕ ಕೆಲಸ ಆಗಿತ್ತು. 150 ಪದಗಳ 2 ಆರ್ಟಿಕಲ್ ಬರಿಬೇಕಾಗಿತ್ತು. ನನಗೆ ಅದು ಸುಲಭ ಅನಿಸಿದ್ರಿಂದ ಕೆಲಸ ಒಪ್ಕೊಂಡೆ. ಆವಾಗ ನನಗೆ ಫ್ರೀಲಾನ್ಸರ್ ಮೂಲಕ ಹಣ ತೆಗೆದುಕೊಳ್ಳುವ ಬಗ್ಗೆ ತಿಳಿದಿರಲಿಲ್ಲ. ಹಾಗಾಗಿ ನನಗೇ ಪೇಮೆಂಟ್ ಕೊಡ್ತಾರೆ ಅಂತ ತಿಳ್ಕೊಂಡು ಕೆಲಸ ಶುರು ಮಾಡಿದೆ. 2 ಆರ್ಟಿಕಲ್ ಬರೆದು ಕಳಿಸಿದ ಮೇಲೆ ಅದು ಚೆನ್ನಾಗಿದೆ, ಇನ್ನೆರಡು ಬರೀರಿ, ಒಟ್ಟಿಗೆ ಹಣ ಕೊಡ್ತೀವಿ ಅಂದರು. ಹೀಗೆ ಹೋಗ್ತಾ ಹೋಗ್ತಾ 12 ಆರ್ಟಿಕಲ್ ಆಯಿತು. ಸುಮಾರು $18 ಹಣ ಬರಬೇಕಿತ್ತು. ಇಷ್ಟಾದಮೇಲೆ ಆ ವ್ಯಕ್ತಿ ನನ್ನೊಂದಿಗೆ ಸಂಪರ್ಕ ಕಳೆದುಕೊಂಡ್ರು. ಇಮೇಲ್ ID ಬಿಟ್ಟರೆ ಬೇರೆ ಯಾವ ಸಂಪರ್ಕನೂ ನನ್ನ ಹತ್ರ ಇಲ್ಲದೇ ಇದ್ದಿದ್ದರಿಂದ ನಾನು ಸುಮ್ಮನೆ ಆಗಬೇಕಾಯಿತು. ಈ ಅನುಭವದಿಂದ ನೀವು ಗಮನಿಸಿ ತಿಳ್ಕೊಬೇಕಾದ ಅಂಶ ಏನು ಅಂದರೆ, ಮೊದಲು ಕೆಲಸ ಮಾಡುವಾಗ ಪೇಮೆಂಟ್ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ಭಾರತ ಬಿಟ್ಟು ಬೇರೆ ದೇಶಗಳಿಂದ ನಮ್ಮ ಬ್ಯಾಂಕ್ ಖಾತೆಗೆ ಹಣ ಕಳ್ಸೋಕ್ಕೆ ಆಗೋದಿಲ್ಲ. ಹಾಗೆ ಕಳಿಸ್ಬೇಕಾದ್ರೆ ಮನಿ ಬುಕ್ಕರ್ ಅಥವಾ ಪೇಪಾಲ್ ಖಾತೆಗಳಿಗೆ ಕಳಿಸಬಹುದು. ಆದರೆ ಇವರು ಬಂದ ಹಣದಲ್ಲಿ ಕಮಿಷನ್ ಕಳೀತಾರೆ. ನಾವು ಕೆಲಸ ಮಾಡೋ ವೇದಿಕೆಗಳಲ್ಲಿ ಕೆಲಸ ಕೊಡುವವರು ಹಣ ಹಾಕಬಹುದು. ಕೆಲಸ ಸಮರ್ಪಕವಾಗಿ ಮುಗಿಸಿದ ನಂತರ ವೇದಿಕೆಯವರು ಹಣವನ್ನು ಕೆಲಸ ಮಾಡಿದವ್ರಿಗೆ ಬಿಡುಗಡೆ ಮಾಡ್ತಾರೆ. ಆದರೆ ಇಲ್ಲಿನೂ ಕಮಿಷನ್ ಕಡಿತ ಆಗತ್ತೆ. ಆದರೆ ಎಲ್ಲಕ್ಕಿಂತ ಇದೇ ಉತ್ತಮ ಮಾರ್ಗ. ಯಾಕೆಂದರೆ ಸರಿಯಾಗಿ ಕೆಲಸ ಮಾಡಿದರೆ ಹಣ ಬರೋ ಖಾತ್ರಿ ಇರುತ್ತೆ. ಪ್ಲ್ಯಾಟ್ಫಾರ್ಮ್ ಕಮಿಷನ್ ಉಳ್ಸೋಕ್ಕೆ ಹೋದರೆ ನಮಗೆ ಹಣ ಬರದೇ ಇರೋ ಸಂಭವವೇ ಹೆಚ್ಚು. ಅಂದರೆ 100ಕ್ಕೆ 99 ಭಾಗ ಹಣ ಬರೋದಿಲ್ಲ. ಹಾಗಾಗಿ ಕೆಲಸ ಆಯ್ಕೆ ಮಾಡ್ಕೊಳ್ಳೋಕೆ ಮುಂಚೆ ಮಾಡಿದ ಕೆಲಸ ವ್ಯರ್ಥ ಆಗದೆ ಇರೋ ಹಾಗೆ ಜಾಗರೂಕರಾಗಿರಿ. ಕೆಲವೊಂದು ಎಚ್ಚರಿಕೆ ವಹಿಸಿದರೆ ಖಂಡಿತವಾಗಿಯೂ ನಿಮ್ಮ ನೈಪುಣ್ಯತೆಯನ್ನು ಆಧರಿಸಿ ಹಣ ಗಳಿಸಬಹುದು.